ಶೋಷಿತ ವರ್ಗದ ಮಕ್ಕಳ ಹಾಸ್ಟೆಲ್ ಮೇಲಿನ ನಿಮ್ಮ ದೌರ್ಜನ್ಯವನ್ನು ಖಂಡಿಸುತ್ತೇವೆ ಎಂದು ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ಪಾಟೀಲ್ ಶಿವಣ್ಣ ತಿಳಿಸಿದರು.
ಆ ಜಿಲ್ಲೆ ತಿರುಗಿದೆ. ಅದು ಚಿತ್ರದುರ್ಗ ಇರ್ಬೋದು, ಬೆಳಗಾವಿ ಇರ್ಬೋದು, ವಿಜಯಪುರ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಬಹಳಷ್ಟು ಜಿಲ್ಲೆಯಲ್ಲಿ ಈ ಸಮುದಾಯ ಭವನ ಕಟ್ಟಲಿಕ್ಕೆ ಆಗಿಲ್ಲ. ಹಲವಾರು ಕಾರಣಗಳು. ದುಡ್ಡು ಬರ್ತದೆ ಸರ್ಕಾರದಿಂದ, ಆ ದುಡ್ಡು ರಿಲೀಸ್ ಮಾಡಲಿಕ್ಕೆ ಈ ಗುಂಪು ಹಾಕಿ ನನ್ನ ಹೆಸರು ಬರ್ಬೇಕು, ನನ್ನ ಹೆಸರು ಬರ್ಬೇಕು. ಈ ಶಿವಮೊಗ್ಗದಲ್ಲೇ ಆಗಿಲ್ಲ, ನೀವು ತಿಳ್ಕೋಬಹುದು. ವಿದ್ಯಾರ್ಥಿ ನಿಲಯ ರಿಪೇರಿ ಮಾಡ್ಸೋಕ್ಕಾಗಿಲ್ಲ, 70 ಲಕ್ಷ ದುಡ್ಡು ಬರೋದು ಗೊಂದಲ. ಈ ಸಮುದಾಯಗಳಲ್ಲಿ ಈ ಥರದ ಗೊಂದಲದಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸ ಆಗಿಲ್ಲ. ಆದರೆ ನಾವು ಇಷ್ಟು ಗೊಂದಲವನ್ನು ಸಹಿತ ಏನು ಹೇಳಿದ್ರು ಸಹಿತ ಅದಕ್ಕೆ ಯಾವುದೇ ಥರದ ಉತ್ತರ ಕೊಡ್ತಾರೆ, ಅದು ಯಾವುದೇ ಥರದ ಪ್ರತಿಕ್ರಿಯೆಗಳಿದ್ದಾರೆ. ನನ್ನ ಉದ್ದೇಶ ಸಮುದಾಯ ಭವನ ವಿದ್ಯಾರ್ಥಿ ನಿಲಯ ಆಗಬೇಕು. ಈ ವಿದ್ಯಾರ್ಥಿ ನಿಲಯವು ಸಹಿತ ಮುಂದಿನ ತಿಂಗಳೇನಾರುವೆ ಸರ್ಕಾರಿ ಕಾರ್ಯಕ್ರಮ ಆದರೆ ಅದರೊಳಗೆ ವಿದ್ಯಾರ್ಥಿ ನಿಲಯವನ್ನು ಓಪನ್ ಮಾಡಬೇಕು ಅಂತಕ್ಕಂಥದ್ದು ನಾನು ತಾಲೂಕು ಅಧ್ಯಕ್ಷ ತಿಳಿಸಿದ್ದೀನಿ. ಒಂದು ವರ್ಷ 4-5 ತಿಂಗಳಾಗಿದೆ ನಾನೆಲ್ಲ ಚೆಕ್ ಪವರ್ ಬಿಟ್ಟು ಎಲ್ಲ.
ಪತ್ರಿಕಾಗೋಷ್ಠಿಯಲ್ಲಿ ಮಂಗಳವಾರ ಮಾತನಾಡಿ, ಕಳೆದ ಒಂದು ದಿನಗಳ ಹಿಂದೆ ಮಂಡ್ಯ ನಗರದಲ್ಲಿ ನಡೆಸಿರುವ ಪ್ರತಿಭಟನೆಯಲ್ಲಿ ಶೋಷಿತ ಸಮುದಾಯದ ಮಕ್ಕಳು ವ್ಯಾಸಂಗ ಮಾಡುತ್ತಿರುವ ಒಂದು ಹಾಸ್ಟೆಲ್ಗೆ ಅಕ್ರಮವಾಗಿ ಪ್ರವೇಶಿಸಿ ಕಿಟಕಿ ಗಾಜುಗಳಿಗೆ ಕಲ್ಲೆಸೆಯುವ ಮೂಲಕ ತಾವು ಶೋಷಿತ ಸಮುದಾಯದ ಮೇಲಿರುವ ನಿಮ್ಮ ವಿಕೃತ ಮನಸ್ಥಿತಿಯನ್ನ ವ್ಯಕ್ತಪಡಿಸಿರುವುದು ವಿಷಾದನೀಯ ಎಂದು ಖಂಡಿಸಿದರು. ಸಾವಿರಾರು ವರ್ಷಗಳಿಂದ ಶೋಷಿತರ ಮೇಲೆ ದೌರ್ಜನ್ಯ ಮಾಡಿಕೊಂಡು ಬಂದಿರುವ ಅನುವಾದಿಗಳ ಜೊತೆ ನೀವು ಸೇರಿದ ಮೇಲೆ ಅವರನ್ನ ಓಲೈಸಿಕೊಳ್ಳುವ ನೀವು ಕೂಡ ಒಂದು ಶೋಷಿತ ಕುರುಬರ ಮಕ್ಕಳ ಹಾಸ್ಟೆಲ್ ಮೇಲೆ ಮಾಡಿರುವ ಹಲ್ಲೆ ಮಾಡಲಾಗಿದೆ. ಶೋಷಿತ ವರ್ಗದವರು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಬಹಳ ಹಿಂದುಳಿದವರು. ಬಹಳ ಕಷ್ಟಪಟ್ಟು ಮಂಡ್ಯದಂತಹ ನಗರದಲ್ಲಿ ಒಂದು ವಸತಿ ನಿಲಯ ಕಟ್ಟಿಕೊಂಡು ಬಡ ಮಕ್ಕಳ ವಿದ್ಯಾಭ್ಯಾಸ ನಡೆಸಿಕೊಂಡು ಬರುತ್ತಿದ್ದಾರೆ. ಎಂದು ನೀವು ನಿಮ್ಮ ಪಟಾಲ ಮೂಲಕ ನಡೆಸಿರುವ ಹಲ್ಲೆ ಶೋಷಿತರ ಮಕ್ಕಳ ಮನಸ್ಸನ್ನ ಗಾಯಗೊಳಿಸಿದೆ. ಇಂತಹ ನಿಮ್ಮ ಪ್ರಯತ್ನಗಳನ್ನು ನಾವು ವಿರೋಧಿಸುತ್ತೇವೆ ಎಂದರು. ಒಬ್ಬ ಶೋಷಿತ ಕುರುಬ ಸಮುದಾಯದ ನಾಯಕ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರುವುದನ್ನ ಸಹಿಸಿಕೊಳ್ಳದೆಯೋ ಅಥವಾ ಶೋಷಿತ ಸಮುದಾಯದ ಜನಾಂಗಗಳು ಜಾಗೃತಿಗೊಳ್ಳುತ್ತಿರುವುದನ್ನ ಸಹಿಸಿಕೊಳ್ಳದೆಯೋ ಆ ಮಕ್ಕಳ ವಸತಿ ನಿಲಯ ಮೇಲಿನ ನಿಮ್ಮ ದರ್ಪದ ಪಾಪ ಪ್ರಜ್ಞೆ ನಿಮ್ಮನ್ನ ಕಾಡುವುದಲ್ಲದೆ ಎಂದು ಪ್ರಶ್ನಿಸಿದರು. ನೀವು ನೇರವಾದ ರಾಜಕೀಯದಿಂದ ಸಿದ್ದರಾಮಯ್ಯವರನ್ನ ವಿರೋಧಿಸುವ ಬದಲು ಈ ತರಹ ಶೋಷಿತರ ವಸತಿ ನಿಲಯ ಮಕ್ಕಳ ಮೇಲಿನ ದೌರ್ಜನ್ಯವನ್ನ ನಾಗರಿಕ ಸಮಾಜ ಒಪ್ಪುವುದಿಲ್ಲ. ನಿಮ್ಮ ಈ ದೌರ್ಜನ್ಯ ಹಲ್ಲೆಗಳನ್ನ ಎದುರಿಸುವ ಶಕ್ತಿ ಮತ್ತು ಧೈರ್ಯವನ್ನ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ನಮಗೆ ನೀಡಿದ್ದಾರೆ ಎಂದು ಹೇಳಿದರು. ಹಾಸನದಲ್ಲಿ ಕುರುಬರ ಸಂಘದಲ್ಲಿ ಅಧ್ಯಕ್ಷರಾಗಿ ನನ್ನ ಅವಧಿ ಎಲ್ಲ ದಾಖಲೆಯನ್ನ ಕೆಆರ್ ನಗರದ ಸ್ವಾಮೀಜಿಗೆ ಕೊಡಲಾಗಿದ್ದು ಪಾರದರ್ಶಕವಾಗಿ ಕೆಲಸ ಮಾಡಿದ್ದಾನೆ. ನಾಲ್ಕು ಜನ ವಿರೋಧ ಮಾಡುವವರಿಗೆ ಉತ್ತರ ಕೊಡುವ ಅಗತ್ಯವಿಲ್ಲ, ಅನಾವಶ್ಯಕವಾಗಿ ಒಬ್ಬನನ್ನ ತೇಜೋವಧೆ ಮಾಡಬೇಡಿ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಮುನಿಸ್ವಾಮಿ, ಗೊರೂರು ರಂಜಿತ್, ಮಾಳಪ್ಪ, ಸಿದ್ದೇಗೌಡ ಇತರರು ಉಪಸ್ಥಿತರಿದ್ದರು.
ಈ ತರದ ಈ ರೀತಿಯ ಕಿಟಕಿ ಬಾಗಿಲು ಹೊಡೆಯೋದಾಗಿರಲಿ, ಕಲ್ಲೆಸೆಯೋದಾಗಿರಲಿ ಮಾಡಿದರೆ ಆ ಮಕ್ಕಳಿಗೆ ಭಯದ ವಾತಾವರಣ ಬಂದ್ಬಿಡುತ್ತೆ. ಆ ಮಕ್ಕಳ ವಿದ್ಯಾಭ್ಯಾಸದಿಂದ ದೂರ ಆಗ್ತಕ್ಕಂಥದ್ದು ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ನೀವೊಬ್ಬರು ಮಾಜಿ ಮುಖ್ಯಮಂತ್ರಿಯಾಗಿ ಈ ಥರದವನ್ನ ತಾವೆಲ್ಲ ಈ ವರ್ಗಗಳನ್ನ ಪೋಷಣೆ ಮಾಡಬೇಕಾದಂಥವರೇ ಈ ಥರದ ದುಷ್ಕರ್ಮಗಳಿಗೆ, ದುಷ್ಕೃತ್ಯಗಳಿಗೆ ನೀವು ಪುಷ್ಟಿ ಕೊಡ್ತಕ್ಕಂಥದ್ದು ಅಲ್ಲ ಅಂತಕ್ಕಂಥದ್ದನ್ನು ನಾವು ಇವತ್ತಿನ ದಿವಸ ಮಾಧ್ಯಮದವರ ಮೂಲಕ ಒಂದು ಸಂದೇಶವನ್ನು ರಾಜ್ಯಕ್ಕೆ ಕೊಡ್ತಾ ಇದ್ದೀವಿ. ಅದರ ಜೊತೆ ನೀವು ಈಗಾಗಲೇ ಮಾತಾಡಿದ್ದೀರಾ, ನೀವಾಗಲೇ ಮೊನ್ನೆ ಶೋಷಿತ ವರ್ಗದ ಮೀಟಿಂಗ್ ಮಾಡ್ತಾ ಇದ್ದೀರಾ ಎಲ್ಲ ಹೇಳ್ತಾರೆ. ಶೋಷಿತ ವರ್ಗದವರು ಒಗ್ಗೂಡ್ತಕ್ಕಂಥದ್ದು ತಪ್ಪೇ, ನಮ್ಮ ಅಹವಾಲುಗಳನ್ನ ಹೇಳ್ತಕ್ಕಂಥದ್ದು ತಪ್ಪೇ. ಬೇರೆಯವರು ಯಾರಾದರೂ ಸಂಘಟನೆಯಾಗಿ ಆ ಸಂಘಟನೆ ಮೂಲಕ ಶಕ್ತಿ ಪ್ರದರ್ಶನ ಮಾಡಿದರೆ ಅದನ್ನು ಪ್ರಶಂಸೆ ಮಾಡ್ತೀರಾ, ಶೋಷಿತ ವರ್ಗದವರು ಒಂದು ಕಾರ್ಯಕ್ರಮ ಮಾಡಿದರೆ ಅದನ್ನು ವ್ಯಂಗ್ಯ ಮಾಡ್ತೀರಾ. ಆ ಶೋಷಿತ ವರ್ಗದ ಮಕ್ಕಳು ಯಾರು ವಿದ್ಯಾಭ್ಯಾಸ ಮಾಡಬಾರ್ದ್ವಾ? ಅವ್ರಿಗೆ ಈ ಥರದ ರಾಜಕೀಯದ ವಿಚಾರವನ್ನು ನೀವು ಮಾಡಿ, ರಾಜಕೀಯವಾಗಿ ಸಿದ್ದರಾಮಯ್ಯವ್ರನ್ನ ಎದುರಿಸ್ಬೇಕು, ಅವ್ರ ಶಕ್ತಿ ಕುಂದಿಸ್ಬೇಕು, ಅದೇ ನಿಮ್ಮ ವೈಯಕ್ತಿಕ ವಿಚಾರ. ನೀವೊಬ್ಬರು ಮಾಜಿ ಮುಖ್ಯಮಂತ್ರಿ ಆಗಿದ್ದಂಥವ್ರು ರಾಜಕಾರಣ ಮಾಡಲೇಬೇಕಾಗುತ್ತೆ, ಅದನ್ನು ನೀವು ಮಾಡಿ, ಅದಕ್ಕೆ ನಮ್ಮ ವಿರೋಧ ಇಲ್ಲ. ನಿಮ್ಮ ರಾಜಕೀಯ ಕ್ಷೇತ್ರದ ಹೇಳಿಕೆಗಳಾಗಿರಲಿ ಏನಾದ್ರು ಇಲ್ಲ. ಈ